ಹಲೋ ಕರ್ನಾಟಕದ ಜನತೆ, welcome back to updates Kannada three sixty channel. So ನಿಮಗೆ ಇಲ್ಲಿವರೆಗೂ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಸೊ ನಿಮಗೇನಾದರೂ ಇನ್ನೂ ಪ್ರತಿ ತಿಂಗಳು ಸಾವಿರದ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಬೇಕು ಅಂದರೆ ಈ ಯೋಜನೆ ಅಡಿ ನೀವು ಅಪ್ಲೈನ ಮಾಡ್ಬೋದು. ಸೊ ಯಾವ ಯೋಜನೆ ಯಾವ ಯೋಜನೆ ಅಡಿ ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಬರುತ್ತೆ, ಈಗ ಎಲ್ಲಿ ಅಪ್ಲೈ ಮಾಡೋದು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಎಲ್ಲ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡಿಕೊಂಡು ವಿಡಿಯೋನ ಆದಷ್ಟು ಫಲಾನುಭವಿಗಳಿಗೆ ಶೇರ್, ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಿ. ಸೊ ಹೌದು, ಏನು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ನೀವು ಎರಡು ಸಾವಿರ ರೂಪಾಯಿನ ಪಡ್ಕೊತಿದ್ದೀರಲ್ವ, ಸೊ ಅದೇ ರೀತಿ ನಿಮಗೂ ಕೂಡ ಪ್ರತಿ ತಿಂಗಳು ಸಾವಿರದ ಇನ್ನೂರು ರೂಪಾಯಿ ಏನೇ ಪ್ರಾಬ್ಲಮ್ ಇಲ್ದಲೆ ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ಬೀಳಬೇಕಂದ್ರೆ ನೀವು ಈ ಯೋಜನೆಯಡಿ ಅಪ್ಲೈನ ಮಾಡಬೇಕು. ಯಾವ ಯೋಜನೆ ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಸೊ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತಲೂ ತಿಳಿಸ್ಕೊಡ್ತೀನಿ, ಯಾವ್ಯಾವ ಕಂಡೀಷನ್ಸ್ ಇದೆ ಆ ಯೋಜನೆಗೆ ಅಪ್ಲೈ ಮಾಡೋಕ್ಕೆ ಅಂತಲೂ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಡಾಕ್ಯುಮೆಂಟ್ಸ್ ಎಲ್ಲ ಏನೇನಂತ ನೀಟಾಗಿ ತಿಳ್ಕೊಂಡು ಅಪ್ಲೈನ ಮಾಡಿ, ಆಯಿತಾ. ಈಗ ಆಲ್ರೆಡಿ ನೋಡೋದಾದರೆ ಗೃಹಲಕ್ಷ್ಮಿ ಯೋಜನೆ ಅಡಿ ಆಲ್ರೆಡಿ ನಮಗೆ ಇನ್ನೆರಡು ತಿಂಗಳು ಏನಾದರೂ ಹಣ ಕ್ರೆಡಿಟ್ ಆಯ್ತಂದರೆ ನಿಮಗೆ ಬರೋಬ್ಬರಿ ಒಂದು ವರ್ಷದ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ. ಸೊ ಸರ್ಕಾರದಿಂದ for the first time Gruhalakshmi ಯೋಜನೆ ಅಡಿ ಇಷ್ಟೊಂದು ಹಣನ ಒಬ್ಬ ಮಹಿಳೆಯರಿಗೆ ಕೊಡ್ತಾ ಇರೋದು. ಸೊ ಈಗ ಆಲ್ರೆಡಿ ಬರೋಬ್ಬರಿ ಇಪ್ಪತ್ತು ಸಾವಿರ ರೂಪಾಯಿನ ಮಹಿಳೆಯರು ಪಡ್ಕೊಂಡಿದ್ದಾರೆ. ಸೊ ಇನ್ನೆರಡು ತಿಂಗಳ ಕಂತಿನ ಹಣನೂ ಹಾಕಿ ಹಾಕ್ತಾರೆ ಇನ್ನೊಂದು ಎರಡು ತಿಂಗಳಲ್ಲಿ. ಇನ್ನೇನು ಹನ್ನೊಂದನೇ ಕಂತಿನ ಹಣನ ಸರ್ಕಾರ ನೆಕ್ಸ್ಟ್ ಮಂತು ರಿಲೀಸ್ ಮಾಡ್ತಾ ಇದೆ. ಸೊ ಅದೇ ರೀತಿ ನಿಮಗೂ ಕೂಡ ಸಾವಿರದ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಬೇಕಾ? ಸೊ ಹಾಗಾದರೆ ನೀವು ಈ ಯೋಜನೆಗೆ ಅಪ್ಲೈ ಮಾಡಲೇಬೇಕು. ಸೊ ಈ ಯೋಜನೆಗೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋಣ. ಫಸ್ಟು ಈ ಯೋಜನೆಗೆ ಡಾಕ್ಯುಮೆಂಟ್ಸ್ ಬೇಕಾಗಿರೋದು ಒಂದು ರೇಷನ್ ಕಾರ್ಡು. ಸೊ ಸರ್ಕಾರದ ಯಾವುದೇ ಯೋಜನೆ ಪಡ್ಕೋಬೇಕಂದ್ರೆ ರೇಷನ್ ಕಾರ್ಡು ಪ್ರಮುಖ ದಾಖಲೆ. ಸೊ ಏನಕ್ಕಪ್ಪ ರೇಷನ್ ಕಾರ್ಡ್ ಇರೋರಿಗೆ ಅದು ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಕೊಡ್ತಾರೆ ಅಂದರೆ, ಬಡತನದ ರೇಖೆಗಿಂತ ಯಾರ್ಯಾರು ಕೆಳಗಿರ್ತಾರಲ್ಲ, ಸೊ ಅಂಥವ್ರಿಗೆ ಒಂದೊಂದು ಸರ್ಕಾರ ಸಹಾಯ ಮಾಡಬೇಕಂತ ಈ ಯೋಜನೆಗಳನ್ನ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಕೊಡ್ತಾರೆ. ಸೊ ನೆಕ್ಸ್ಟ್ ಬೇಕಾಗಿರೋ ದಾಖಲೆ ಏನಪ್ಪ ಅಂದರೆ ಒಂದು ಬ್ಯಾಂಕ್ ಅಕೌಂಟ್ ಬೇಕು ನಿಮಗೆ. ಸೊ ಬ್ಯಾಂಕ್ ಅಕೌಂಟು ಆ್ಯಕ್ಟಿವ್ ಇರಬೇಕು ಮತ್ತು ಅದು ಆಧಾರ್ಗೆ ಲಿಂಕ್ ಆಗಿರಬೇಕು. ಸೊ ಬ್ಯಾಂಕ್ ಅಕೌಂಟು ಯಾವಾಗಲೂ ಆ್ಯಕ್ಟಿವ್ ಇರೋದನ್ನು ನೀವು ಎಲ್ಲ ಯೋಜನೆಗೆ ದಾಖಲೆನ ದಾಖಲೆಯಾಗಿ ಕೊಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಒಂದು ನಿಮಗೆ ಏಜ್ ಪ್ರೂಫ್ ಬೇಕಾಗಿರುತ್ತೆ. ನಿಮ್ಮ ಅಂದರೆ ಒಂದು ಆಧಾರ್ ಕಾರ್ಡ್ ಆದ್ರೂ ನಡೆಯುತ್ತೆ ಯಾಕಂದರೆ. ಸೊ ಈ ಮೂರು ದಾಖಲೆಗಳು ನಿಮಗೆ. ಮತ್ತು ಏನೇ ಒಂದು ಯೋಜನೆ ಅಂದರೆ ಸರ್ಕಾರ ಒಂದು ಯೋಜನೆ ಕೊಡ್ತಾ ಇದೆ ಅಂದರೆ ಅದಕ್ಕೆ ಕಂಡೀಷನ್ಸ್ ಅಂತೂ ಹಾಕಿ ಹಾಕಿರ್ತಾರೆ. ಸೊ ಇದಕ್ಕೆ ಏನೇನಪ್ಪ ಕಂಡೀಷನ್ಸು ಅಂದರೆ, ಸೊ ನಿಮ್ಮ ಬ್ಯಾಂಕ್ ಅಕೌಂಟ್ ಇದೆಯಲ್ಲ, ಆ ಅಕೌಂಟಲ್ಲಿ ಯಾವ ಫಿಕ್ಸ್ಡ್ ಅಮೌಂಟ್ ಇರಬಾರ್ದು, ಅದರಲ್ಲಿ ಮತ್ತು ಹತ್ತು ಸಾವಿರಕ್ಕಿಂತ ಜಾಸ್ತಿ ಅಮೌಂಟ್ ಅಕೌಂಟಲ್ಲಿ ಇರಬಾರ್ದು. ಸೊ ಈ ಎರಡು ಕಂಡೀಷನ್ಸನ್ನ ಸರ್ಕಾರದವರು ಹಾಕಿದ್ದಾರೆ. ಮತ್ತು ನಿಮ್ಮ ಆದಾಯ ಅಂದರೆ ಇನ್ಕಮ್ಮು, ಆ್ಯನ್ಯುವಲ್ ಇನ್ಕಮ್ಮು ಮೂವತ್ತಾರು ಸಾವಿರಕ್ಕಿಂತ ಕಮ್ಮಿ ಇರಬೇಕು. ಸೊ ಈ ಮೂರು ಕಂಡೀಷನ್ಸು ಸರ್ಕಾರದವರು ಹಾಕಿರೋದು. ಮತ್ತು ಈ ಯಾರ್ಯಾರು ಅಪ್ಲೈ ಮಾಡ್ಬೋದು ಈ ಯೋಜನೆಗೆ? ಸೊ ಈ ಯೋಜನೆಗೆ ಅರವತ್ತೈದು ವರ್ಷ ಮೇಲ್ಪಟ್ಟವರು ಅಪ್ಲೈನ ಮಾಡ್ಬೋದು. ಸೊ ಎಲ್ಲಿ ಅಪ್ಲೈ ಮಾಡೋದು ಅಂದರೆ ನೀವು ನಿಮ್ಮ ಏನು ಸ್ಥಳೀಯ ಅಟಲ್ಜಿ ಕೇಂದ್ರಕ್ಕೆ ಹೋಗ್ಬಿಟ್ಟು ನೀವು ಅಲ್ಲಿ ಅಪ್ಲೈನ ಮಾಡ್ಬೋದು. ಅಪ್ಲೈ ಮಾಡಿ ಒಂದು ತಿಂಗಳಿಗೆ ಹಣ ಬರುತ್ತೆ ವೆರಿಫೈ ಆಗಿಬಿಟ್ಟು. ಸೊ ಇದು ಯಾರ್ಯಾರಿಗೆಲ್ಲ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗುತ್ತೋ ಅವ್ರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡಿಕೊಂಡು ವಿಡಿಯೋನ ಆದಷ್ಟು ಫಲಾನುಭವಿಗಳಿಗೆ ಶೇರ್ ಮಾಡಿ. ಏನೇ ಪ್ರಾಬ್ಲಮ್ ಇತ್ತಂದರೆ ಕಮೆಂಟ್ನ ಹಾಕಿ. ಧನ್ಯವಾದಗಳು.